ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಕ್ರಿಸ್ಮಸ್ ಹಬ್ಬದ ದಿವಸ ನಾವು ಹೋಗಿದ್ದು four M mall, Konanakunte cross metro ಆಪೋಸಿಟೇ ಇದೆ ಈ ಮಾಲು. ತುಂಬ ರಶ್ ಇತ್ತು. ನಾನು ಅವತ್ತೇ ವಿಡಿಯೋ ಮಾಡಿದ್ದು. ನನಗೊಂದು ಸ್ವಲ್ಪ ಕೋಲ್ಡು ಮತ್ತು ಫೀವರ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಇವಾಗ ಇವಾಗಲೂ ಸ್ವಲ್ಪ ಕೋಲ್ಡ್ ಇದೆ, ವಾಯ್ಸು ಅಷ್ಟು ಕ್ಲಿಯರಾಗಿ ಬರ್ತಾಯಿಲ್ಲ. ಇನ್ನೂ ಲೇಟ್ ಆದರೆ ಚೆನ್ನಾಗಿರಲ್ಲ ಅಂತ ನಾನು ವಾಯ್ಸ್ ಓವರ್ ಕೊಟ್ಟು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದು ಫೋರ್ ಎಮ್ ಮಾಲು. ಬಿಂದ್ಯಾಗೆ ರಜಾ ಇತ್ತಲ್ಲ, ಸೊ ಮಾಲ್ಗೇನು ಕರ್ಕೊಂಡೋದ್ವಿ ಅಂದರೆ ಈ ರೆಡ್ಡು, ಗ್ರೀನು ಲೈಟಿಂಗ್ಸು ಎಲ್ಲ ಕ್ರಿಸ್ಮಸ್ ಹಬ್ಬದಲ್ಲಿ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾರೆ. ತುಂಬ ಸ್ಟಾರ್ಸ್ ಎಲ್ಲ ಅವಳಿಗೆ ಇಷ್ಟ ಆಗುತ್ತೆ ಅಂತ ಕರ್ಕೊಂಡೋದ್ವಿ. ತುಂಬ ಚೆನ್ನಾಗಿತ್ತು. ಆಮೇಲೆ ಇದೆಲ್ಲ ನೋಡಿಕೊಂಡು ಒಳಗಡೆ ಅವಳು ಗೇಮ್ ಆಡೋಕ್ಕೆ ಅದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಅಂದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಬೇಡ ಅಂತ. ಎಡಬದಿ ಬಲಬದಿಲಿ ಸ್ಟಾಲ್ಗಳು ಹಾಕಿದ್ರು. ಸೊ ಇವಳು ಅಲ್ಲಿ ಏನೋ ಮ್ಯಾಕ್ಡೊನಾಲ್ಡ್ ಏನೋ ತೊಗೊತೀನಿ ಅಂತ ಹೋಗಿ ಡೊನಾಲ್ಡ್ ತೊಗೊಂಡ್ಲು ತಿನ್ನೋಕ್ಕೆ. ಸೊ ಅದು ತಿಂದ ನಂತರ ನಾವು ಮಾಲ್ ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ಅಲ್ಲಿ ಕ್ರಿಸ್ಮಸ್ ಟ್ರೀ ಇತ್ತು, ಅಲ್ಲಿ ಎಲ್ಲ ಫೋಟೋ ಎಲ್ಲ ತೊಗೊಂಡು ಅದೆಲ್ಲ ವೀಡಿಯೋ ಮಾಡಿಕೊಂಡು ತದನಂತರ ಇದು ಮುಖ್ಯ ದ್ವಾರದಲ್ಲಿ ಇರೋದು. ಸೊ ಹೀಗೆ ಎಲ್ಲ ಮಾಲ್ಗಳಲ್ಲೂ ಕ್ರಿಸ್ಮಸ್ಸಿಂದ ಜಾನ್ವರಿ ಹೊಸ ವರ್ಷದವರೆಗೆ ಮಾಲ್ಗಳು ನೋಡೋಕ್ಕೆ ಚಂದವಾಗಿ ಕಾಣುತ್ತೆ, ಅಲಂಕಾರವಾಗಿ. ನನಗಂತೂ ತುಂಬ ಇಷ್ಟ ಆಯಿತು ಈ ಥರ ಒಂದು ಲೈಟಿಂಗ್ಸು ಎಲ್ಲ ನೋಡೋಕ್ಕೆ. ನಾವು ಮಾಲ್ ಅಷ್ಟು ಹೋಗಲ್ಲ, ಈ ಥರ ಸ್ಪೆಷಲ್ ಇದ್ದಾಗಲೇ ನಾನು ಮಾಲ್ಗಳಿಗೆ ಹೋಗೋದು. ನೋಡಿ, ಈ ಥರ ರೆಡ್ಡು, ಗ್ರೀನು, ವೈಟು, ಸಿಲ್ವರು ಇದೆಲ್ಲ ಎಷ್ಟು ಚೆನ್ನಾಗಿ ಕ್ರಿಸ್ಮಸ್ ಸೀಸನಲ್ಲೇ ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾರೆ ಮಾಲ್ಗಳಲ್ಲಿ ಅಂತ ನಾವು ಹೋಗೋದು. ಟ್ರಾಫಿಕ್ ಅಂತೂ ಈಚೆ ಬಂದಮೇಲೆ ದೇವರೇ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇನ್ನು ನಾನು ಹೊಸ ವೀಡಿಯೋಗಳನ್ನ ಹಾಕ್ಕೊಳೋದಕ್ಕೆ ಹಾಕೋದಕ್ಕೆ ನನಗೆ ಒಂದು ಪ್ರೋತ್ಸಾಹ ಬರುತ್ತೆ ಮತ್ತು ಮೋಟಿವೇಶನ್ ಕೂಡ ಆಗುತ್ತೆ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋ ತಡವಾಗಿ ಅಪ್ಲೋಡ್ ಮಾಡಿದ್ದಕ್ಕೆ ಕ್ಷಮಿಸಿ. ಇದು ಕೋನ್ಕುಂಟೆ ಹತ್ರ ಇರೋ ಕೋನ್ಕುಂಟೆ ಮೆಟ್ರೋ ಆಪೋಸಿಟೇ ಇದೆ ಈ ಮಾಲು, ಫೋರ್ ಎಮ್ ಮಾಲು.